ನಟ್ಟು ಬೋಲ್ಟ್ಗೆ ಸಾಕ್ಷ್ಯ ಕೊಟ್ರ, ಯಾರಿಗೆಲ್ಲ ಹೋಗಿತ್ತು ಆಹ್ವಾನ? ಕಳಚಿತ ಸಿನಿ ಕಲಾವಿದರ ಬಣ್ಣ, ನಟ್ಟು ಬೋಲ್ಟು ಸಮರ. ಮೊನ್ನೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಲಾವಿದರ ನಟ್ಟು ಬೋಲ್ಟು ಟೈಟ್ ಮಾಡಬೇಕು, ಮಾಡ್ತೀನಿ ಅಂತ dk shivakumar ಹೇಳಿಕೆಯನ್ನ ಕೊಟ್ಟಿದ್ರಲ್ಲ ತಾವು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಕೆಶಿ ಹೇಳಿಕೆಯನ್ನ ಸಾಧು ಕೋಕಿಲ ಸಮರ್ಥಿಸಿಕೊಂಡಿದ್ರು. ಕೋಕಿಲ ವಿರುದ್ಧ ಇದೀಗ ಕಿಡಿಕಾರ್ತಾ ಇದ್ದಾರೆ. ಮೊದಲು ಅಕಾಡೆಮಿಯ ನಟ್ಟು ಬೋಲ್ಟು ಗಟ್ಟಿ ಮಾಡಬೇಕು, ಸಾಧು ಕೋಕಿಲ ವಿರುದ್ಧ ಕಿಡಿಕಾರಿದ್ದಾರೆ ನಿರ್ಮಾಪಕ K.Manju ಅವರು. ಕಲಾವಿದರಿಗೆ ಆಹ್ವಾನ ತಲುಪಿಲ್ಲ ಅಂದ್ರೆ ಅದು ಅಕಾಡೆಮಿಯ ತಪ್ಪಾಗತ್ತೆ. ಸರ್ಕಾರ ಕೂಡ ಅಕಾಡೆಮಿಯನ್ನ ಸರಿಯಾಗಿ ಮಾಡಿಲ್ಲ. ಸಾಧು ಕೋಕಿಲ ಹಿರಿಯರು, ಅವರಿಗೆ ಗೊತ್ತಾಗ್ಲಿಲ್ವಾ? ಇದು ಅವರ ನೆಗ್ಲಿಜೆನ್ಸಿ, ಅವರ ನೆಗ್ಲಿಜೆನ್ಸಿಯಿಂದನೇ ಈ ರೀತಿ ಆಗಿದೆ. ಚಲನಚಿತ್ರ ಅಕಾಡೆಮಿ ವಿರುದ್ಧ K.Manju ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಹೇಳಿಕೆಯನ್ನ ಕೊಡ್ತಾರೆ, ಆದ್ರೆ ಅಲ್ಲಿ ಏನೇನ ಆಗಿದೆ, ಅಕಾಡೆಮಿಯನ್ನ ಯಾವ ರೀತಿಯಾಗಿ ಮಾಡಿದ್ದಾರೆ, ಅಕಾಡೆಮಿ ಯಾವ ರೀತಿಯಾಗಿ ಕೆಲಸ ಮಾಡಿದೆ, ಸಾಧು ಕೋಕಿಲ ಅವರು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ, ಆದ್ರೆ ಮೊದಲು ಅಕಾಡೆಮಿಯನ್ನೇ ಸರಿ ಮಾಡಬೇಕು, ಸಾಧು ಕೋಕಿಲ ಅವರು ಹಿರಿಯರು, ಅವರಿಗೆ ಗೊತ್ತಾಗಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ನಿರ್ಮಾಪಕ K.Manju ಕೇಳಿದ್ದಾರೆ.
dk shivakumar ಹೇಳಿದ್ದು ನಾನು ಸ್ವಾಗತಿಸ್ತೀನಿ, ಎರಡನೇ ಮಾತಿಲ್ಲ. ಅವ್ರು ಹೇಳಿದ ವಿಚಾರದಲ್ಲಿ ತುಂಬ ಸ್ಪಷ್ಟವಾಗಿದೆ, ಕರೆಕ್ಟಾಗಿದೆ. ಇದು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಮಾಡ್ತಾ ಇರೋದು ನಮಗೆ ಎಲ್ಲ ಖುಷಿ ತಂದಂಥ ವಿಷಯ. ಇದನ್ನು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಸಂಪೂರ್ಣ ಚಿತ್ರೋದ್ಯಮಕ್ಕೆ ಸಹಕಾರ ಕೊಡ್ತಾ ಇದೆ. ನಮಗೆ <clears throat> ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, 150 ಎಕರೆ ನಾವು ಚಿತ್ರನಗರಿ ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಇದು ಆಲ್ರೆಡಿ 5 ವರ್ಷ ಮುಂಚೆ ಹೇಳಿದ್ರು, ಮಾಡಿಲ್ಲ, ಈ ಸತಿ ಮಾಡ್ತಾರೆ ಅಂತ ನಾವು ನಂಬಿಕೆಯಿಂದ ಇದ್ದೀವಿ. ದಯವಿಟ್ಟು ಮಾಡಲಿಲ್ಲ ಸುಳ್ಳು ಆಶ್ವಾಸ ಕೊಡ್ಬೇಡಿ, ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನಾಗ್ರೇಷನ್ ಆದಾಗ ತುಂಬ ತುಂಬ ಕಡಿಮೆ ಇತ್ತು. ನಿರ್ಮಾಪಕರ ಕೊರತೆ ಇತ್ತು, ಕಲಾವಿದರ ಕೊರತೆ ಇತ್ತು, ನಿರ್ದೇಶಕರ ಕೊರತೆ ಇತ್ತು, ಸಾಹಿತಿಗಳ ಕೊರತೆ ಇತ್ತು. ಯಾಕೆ ಬಂದಿಲ್ಲ ಅಂತ ಅವ್ರು ಹೇಳಿದ ನಿಜ. ಚಿತ್ರರಂಗಕ್ಕೆ ಇವಾಗ ನಟ್ಟು ಬೋಲ್ಟು ಟೈಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಟೈಟ್ ಯಾರು ಮಾಡಬೇಕು? ಫಸ್ಟ್ ಅಕಾಡೆಮಿ ಮಾಡಬೇಕು. ಅಕಾಡೆಮಿ ಕರೆದು ಅವರು ಏತಿಗಿದಾಯಿತು, ಇದು ಯಾವ ಕಾರಣಕ್ಕೋಸ್ಕರ ಆಯಿತು, ಏತಕ್ಕೆ ಬಂದಿಲ್ಲ ಅಂತಿತ್ತು. ಯಾವುದೇ ಕಲಾವಿದ್ರನ್ನಾಗಲಿ ಯಾರನ್ನೋ ಹೆಸರು ತೊಗೊಂಡಿಲ್ಲ ಅವರು. dk shivakumar ಕರೆಕ್ಟಾಗಿ ಹೇಳ್ತಾರೆ. ಮೇಕೆದಾಟಿಗೆ ಅವರು ಮಹಾದಾಯಿ ನೀರಿಗೆ ಮೇಕೆದಾಟಿಗೆ ಕರೆದದ್ದು ಅದು ಕಾಂಗ್ರೆಸ್ ಪಕ್ಷ ಅಲ್ಲ ಅಂತ ಅವ್ರು ಮೊನ್ನೆ ಹೇಳ್ದಾಗ ಏನಾದ್ರು, ಇದು ನೀರಿನ ಹೋರಾಟಕ್ಕೋಸ್ಕರ ನಾವು ಕರೆದಾಗ ನಿಮ್ಮ ಇಂಡಸ್ಟ್ರಿ ಬರಲಿಲ್ಲ, ಬಂದಂಥವ್ರು ಸಾಧು ಕೋಕಿಲ ಮತ್ತು ದುನಿಯಾ ವಿಜಿ ಅಂತ ಹೇಳಿದ್ರು. ಆ ಸಾಧು ಕೋಕಿಲ ಬಂದಿದ್ದಕ್ಕೆ ನಮ್ಮ ಸರ್ಕಾರ ಕೃತಜ್ಞತೆಯಿಂದ ಅವ್ರಿಗೆ ಅಕಾಡೆಮಿ ಅಧ್ಯಕ್ಷ ಮಾಡಿದ್ದೀವಿ ಅಂತ ಹೇಳಿದ್ರು, ಪುಲಿ ಸ್ಟಾಪ್ ಇಟ್ಟರು. ಅದು ಅಲ್ಲಿ ಸೆಂಟೆನ್ಸ್ ಮುಗೀತು. ಅದಾದಮೇಲೆ ನಾಡು ನುಡಿ ಯಾವುದೇ ಹೋರಾಟ, ರೈತರ ಸಮಸ್ಯೆ ಆಗ್ಬೋದು, ಈಗ ಬೆಳಗಾಂ ಸಮಸ್ಯೆ ಆಗ್ಬೋದು, ಇದೆಲ್ಲಕ್ಕೆ ನಮ್ಮ ಚಿತ್ರೋದ್ಯಮ ಯಾವತ್ತೂ ಇದೆ, ಹಿಂದೆನೂ ಇದೆ. ಡಾಕ್ಟರ್ ರಾಜ್ಕುಮಾರ್ ನಮ್ಗೆ ಹೇಳ್ಕೊಟ್ಟಿರ್ದಿದೆ. ಹಿರಿಯ ಕಲಾವಿದರು ಎಲ್ಲರೂ ಸೇರ್ತಿದ್ರು, ನಮ್ಮವರೆಲ್ಲ ಬರ್ತಾರೆ. ನಮ್ಮಲ್ಲಿ ಇದನ್ನ ಹೇಳಿದ್ನಲ್ಲ, ಲೀಡರ್ಶಿಪ್ ಕೊರತೆ ಇದೆ. ಯಾರಿಗೆ ಯಾರು ಹೇಳಬೇಕು, ಯಾರು ಕರಿಬೇಕು ಅಂತ ಗೊತ್ತಾಗಿಲ್ಲ. ನಮ್ಮ ಚಿತ್ರರಂಗ ಯಾವತ್ತೂ ಸಂಪೂರ್ಣ ಎಲ್ಲ ಕಡೆ ಬರ್ತದೆ, ಎಲ್ಲ ಕಡೆ ಇರ್ತದೆ. ಯಾವುದೇ ವಿಷಯದಲ್ಲಾಗಲಿ ನಮ್ಮ ರಾಜ್ಯದಲ್ಲಿ ನೀರಿನ ಹೋರಾಟ ಆಗ್ಬೋದು, ಭಾಷೆ ಹೋರಾಟ ಆಗ್ಬೋದು, ಯಾವುದೇ ವಿಷಯಕ್ಕೋಸ್ಕರ ನಾವು ಚಿತ್ರೋದ್ಯಮ.
ಜೋರಾಗ್ತಾ ಇದೆ ನಟ್ಟು ಬೋಲ್ಟು ಹೇಳಿಕೆಯ ಸಮರ. ಕಲಾವಿದರಿಗೆ ಆಹ್ವಾನ ಹೋಗಿಲ್ಲ ಅನ್ನುವಂತಹ ಆರೋಪ ಇದೆಯಲ್ಲ, ಈ ಆರೋಪದ ಬೆನ್ನಲ್ಲೇ ಆಹ್ವಾನ ಯಾರ್ಯಾರಿಗೆ ಹೋಗಿದೆ ಅನ್ನುವಂತಹ ಲಿಸ್ಟ್ ಕೂಡ ಈಗ ಹೊರ ಬಂದಿದೆ. ಕಲಾವಿದರಿಗೆ ಆಹ್ವಾನವೇ ಹೋಗಿಲ್ಲ ಅನ್ನುವಂತಹ ವಿಚಾರಗಳನ್ನ ಅನೇಕ ಕಲಾವಿದರು ಹೇಳ್ತಿದ್ರು, ನಮ್ಮನ್ನ ಕರೆದೇ ಇಲ್ಲ, ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿ. ಸೊ ಸ್ಟಾರ್ಸ್ ನಟ್ಟು ಬೋಲ್ಟು ಟೈಟ್ ಮಾಡ್ತೇವೆ ಅನ್ನುವಂತಹ DKಶಿ ಅವರು ಕೊಟ್ಟಂತಹ ಮುಂದಿನ ಮಾತು ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DKಶಿ ಹೇಳಿಕೆಯನ್ನ ಈಗ ವಿಪಕ್ಷ ಬಿಜೆಪಿ ಟೀಕಿಸ್ತಾ ಇದೆ. ಈ ಬೆನ್ನಲ್ಲೇ ಆಹ್ವಾನ ಪತ್ರಿಕೆಯ ಲಿಸ್ಟ್ ಕೂಡ ರಿಲೀಸ್ ಆಗಿದೆ. ಈಗ ತಾರಾ ಆಗಿರ್ಬೋದು, ಅವರಿಗೆಲ್ಲ ಇನ್ವಿಟೇಷನ್ ಹೋಗಿಲ್ಲ ಅನ್ನುವಂತಹ ವಿಚಾರವನ್ನ ಈಗ ಬಿಜೆಪಿ ಅವರು ಹೇಳ್ತಾ ಇದ್ರು. ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಆಹ್ವಾನ ಪತ್ರಿಕೆಯಲ್ಲಿ ದರ್ಶನ್, ಸುದೀಪ್, ಧ್ರುವ ಸರ್ಜಾ, ದುನಿಯಾ ವಿಜಯ್ ಸೇರಿದಂತೆ ಎಲ್ಲಾ ಕಲಾವಿದರಿಗೆ ಆಹ್ವಾನ ಪತ್ರಿಕೆ ಹೋಗಿರುವಂತಹ ಒಂದು ಲಿಸ್ಟ್ ಕೂಡ ಈಗ ಹೊರಬಿದ್ದಿದೆ. ಅಕಾಡೆಮಿಯ ಪ್ರೋಟೋಕಾಲ್ ಪ್ರಕಾರ ಕಲಾವಿದರಿಗೆ ಆಹ್ವಾನವನ್ನ ಕೊಡಬೇಕು. ಕೆಲವರಿಗೆ ಅಧ್ಯಕ್ಷ ಸಾಧು ಕೋಕಿಲ ಅವರೇ ಆಹ್ವಾನ ಕೊಟ್ಟಿದ್ದಾರೆ, ಕೆಲವರಿಗೆ ಫಿಲ್ಮ್ ಫೆಸ್ಟಿವಲ್ PRO ಹಾಗೂ ಅಂಚೆ ಮೂಲಕ ಆಹ್ವಾನವನ್ನ ನೀಡಲಾಗಿದೆ. ಕನ್ನಡ ಚಿತ್ರರಂಗದ ಬಹುತೇಕ ಎಲ್ಲಾ ನಟ ನಟಿಯರಿಗೂ ಆಹ್ವಾನವನ್ನ ನೀಡಲಾಗಿದೆ. ಇನ್ನು ಇವತ್ತು ಸದನದಲ್ಲೂ ಕೂಡ ನಟ್ಟು ಬೋಲ್ಟು ಸದ್ದು ಮಾಡಿದೆ. ಯಾವ ನಟ್ಟು ಬೋಲ್ಟು ಸರಿಯಾಗಿಲ್ಲ ನೋಡಿ, ಸರಿ ಮಾಡಿ ಅಂತ ಹೇಳಿ ಶಾಸಕ ಸುನಿಲ್ ಕುಮಾರ್ ಅವರು ಲೇವಡಿಯನ್ನ ಮಾಡಿದ್ರು ಸದನದಲ್ಲಿ. ಸದನದ ಕ್ಯಾಮೆರಾ ಕವರೇಜ್ ಕುರಿತು ಲೇವಡಿಯನ್ನ ಮಾಡಲಾಯಿತು. ಪ್ರತಿಪಕ್ಷಗಳನ್ನ ತೋರಿಸಲ್ಲ, ಸ್ಪೀಕರ್ ಮತ್ತು ಕಾಂಗ್ರೆಸ್ನ ಶಾಸಕರನ್ನಷ್ಟೇ ತೋರಿಸ್ತಾರೆ ಅಂತಾನು ಬಿಜೆಪಿ ನಾಯಕರು ಆಕ್ಷೇಪವನ್ನ ಸದನದಲ್ಲಿ ವ್ಯಕ್ತಪಡಿಸಿದ್ರು.
Don't worry, ಸಮಾಧಾನ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸರಿಪಡಿಸ್ತೇನೆ. ಈಗ ನೋಡ್ರಿ, ಈಗ ಬಂತು. ನಾನು ಸರಿಪಡಿಸ್ತೇನೆ ಅಂತ ಹೇಳಿದ್ದೇನಲ್ಲ.
ಈಗ ಅದು ಕ್ಲಿಯರ್ ಆಗ್ಬೇಕು ಮೊದಲು.
ಆಯ್ತು,
ನೀವು ಬರೇ ನಿಮ್ಮ ಅವ್ರ ಮಾರಿನೇ ನಿಮ್ಮ ಮಾರಿ ನೋಡ್ಕೊಂಡು ಕೂತ್ರೆ
ಆಯ್ತು, ಈಗ ಅದ್ರ ಯಾಕೆ ಏನು ಸರಿಪಡಿಸ್ತೇನೆ ನಾನು ಅಂತ ಹೇಳಿ ಈಗ ಮಾತಾಡಿ. ಈಗ
ಬರೇ ನಿಮ್ಮ ಮಾರಿನೇ ನೋಡ್ಬೇಕು.
ಸನ್ಮಾನ್ಯ ಅಧ್ಯಕ್ಷರೇ.
ಮೊನ್ನೆ ಕಾರ್ಕಳದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮೊಯ್ಲಿ ಅವರು dk shivakumar ಮುಂದಿನ ಸಿಎಂ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ, ಈ ಒಂದು ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಅವರೇ ಯೂ ಟರ್ನ್ ಹೊಡೆದಿದ್ದಾರೆ. ನನ್ನ ಹೇಳಿಕೆ ವೈಯಕ್ತಿಕ, ಇದು ಸಾರ್ವಜನಿಕ ಪ್ರಶ್ನೆ ಅಲ್ಲ. ಪಕ್ಷದ ಮುಖಂಡನಾಗಿ ಜವಾಬ್ದಾರಿಯುತ ಹೇಳಿಕೆ ಕೊಟ್ಟಿದ್ದೇನೆ, ಕಾಂಗ್ರೆಸ್ನ ಹಿತಕ್ಕಾಗಿ ಜವಾಬ್ದಾರಿಯುತ ಹೇಳಿಕೆ ಕೊಟ್ಟಿದ್ದೇನೆ ಅಂತ ಹೇಳಿ ನ್ಯೂಸ್ 18ಗೆ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
shivakumar ಅವರು ಮುಖ್ಯಮಂತ್ರಿ ಆಗೋದನ್ನ ಯಾರಿಂದಲೂ ಕೂಡ ತಪ್ಪಿಸೋದಕ್ಕೆ ಆಗೋದಿಲ್ಲ ಅನ್ನುವಂತ ಮಾಜಿ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಹಿರಿಯ ನಾಯಕ ವೀರಪ್ಪ ಮೊಯ್ಲಿ ಅವರು ಕೊಟ್ಟಂತ ಒಂದು ಬಹಿರಂಗ ಹೇಳಿಕೆ ಇದೀಗ ಕಾಂಗ್ರೆಸ್ನಲ್ಲಿ ಸಂಚಲನವನ್ನು ಮೂಡಿಸಿದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಖುದ್ದು ವೀರಪ್ಪ ಮೊಯ್ಲಿ ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ನೀವು ಕೊಟ್ಟಂತ ಒಂದು ಹೇಳಿಕೆ ಬಗ್ಗೆ ಈಗ ಕಾಂಗ್ರೆಸ್ನಲ್ಲಿ ಪರವಿರೋಧ ಚರ್ಚೆ ಶುರುವಾಗಿದೆ. ತಮ್ಮ ಹೇಳಿಕೆಗೆ ಈಗಲೂ ಬದ್ಧನಾ ಸರ್?
ಹೇಳಿಕೆ ನಾನು ಕೊಟ್ಟದ್ದು ಸರಿ, ಯಾಕಂತೇಳಿ ಯಾವುದರಲ್ಲಿ ಕೊಟ್ಟದ್ದು ಕಾಂಟೆಸ್ಟ್ ವ್ಯತ್ಯಾಸ ಆಗಿದೆ, ಅದಕ್ಕೆ ಅದು ಚರ್ಚೆಗೆ ಆಸ್ಪದ ಆಗಿದೆ. ಅಲ್ಲಿ ನಮ್ಮ ಕಾರ್ಕಳದಲ್ಲಿ ಅದು ನನ್ನ ಕ್ಷೇತ್ರ, ಯಾಕಂದರೆ ನಾನು 6 ಬಾರಿ ಸತತ ಅಲ್ಲಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ ಮತ್ತು ಮುಖ್ಯಮಂತ್ರಿಯಾಗಿ ನನ್ನ ಕ್ಯಾರಿಯರಲ್ಲಿ ಆಗಿದೆ. ಆದ್ದರಿಂದ ಇವರು ನಮ್ಮ ದೊಡ್ಡ ಸಮಾವೇಶ ಆಗಿತ್ತು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರದ್ದು ದೊಡ್ಡ ಸಮಾವೇಶ. ಅದಕ್ಕೆ ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ dk shivakumar ಅವರು ಬಂದಿದ್ದರು. ಅಲ್ಲಿ ನನಗೆ ಏನಂದರೆ ಒಂದು ನಮಗೆ ಒಂದು ಮನಸ್ಸಿಗೆ ಏನು ತಳಮಳ ಅಂತೇಳಿದರೆ, ಈಗ ಈ ಚರ್ಚೆ, ಈಗ ಮುಖ್ಯಮಂತ್ರಿ dk shivakumar ಆಗಬೇಕು, ಸಿದ್ದರಾಮಯ್ಯ ಹೋಗಬೇಕು, ಇದರೆಲ್ಲ ಚರ್ಚೆ. ಈ ಚರ್ಚೆಗೆ ನಾನು ಪಾರ್ಟಿ ಅಲ್ಲ, ನಾನು ಅದಕ್ಕೆ ಜವಾಬ್ದಾರನಲ್ಲ. ಮತ್ತು ಈ ಚರ್ಚೆ ಆಗೋದು ಸರಿ ಇಲ್ಲ. ಯಾಕಂತ ಹೇಳಿದರೆ ಕಾಂಗ್ರೆಸ್ನಲ್ಲಿ ಒಂದು ಸುಭದ್ರವಾಗ ಒಂದು ಪಕ್ಷ ಒಂದು ಅಧಿಕಾರ ಬಂದಾಗ ಅದು ಭಾಳ ಚೆನ್ನಾಗಿ ಸುಭದ್ರವಾಗಿ ಆ ಸರ್ಕಾರ ಇರಬೇಕಾಗ್ತದೆ. ಅದರ ಬಗ್ಗೆ ಒಡಕು ಬರಬಾರ್ದು. ಅದಕ್ಕೆ ಒಡಕು ಬಂದರೆ ಏನು ವಿರೋಧ ಪಕ್ಷದವರು ಅದರ ಲಾಭ ತಗೊಳ್ತಾರೆ. ಈಗ ವಿರೋಧ ಪಕ್ಷದವರು ಕರ್ನಾಟಕದಲ್ಲಿ ಬಲವಾಗಿಲ್ಲ, ಅವರು ಭಾಳ ದುರ್ಬಲವಾಗಿದ್ದಾರೆ. ಅವರ ದುರ್ಬಲತೆಯಿಂದಲೇ ನಮಗೆ ಮೊನ್ನೆ BJP ಸರ್ಕಾರ ಹೋಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದದ್ದು. ಆದ್ದರಿಂದ ಸುಭದ್ರವಾದಂಥ ಸರ್ಕಾರ ನಾವು ಬರಲೇಬೇಕಾಗ್ತದೆ. ಅದಕ್ಕಾಗಿ ಒಂದು 5 ಗ್ಯಾರಂಟಿಗಳನ್ನು ಕೂಡ ನಾವು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದೀವಿ. ಆ ಗ್ಯಾರಂಟಿಗಳನ್ನು ನಾವು ಅನುಷ್ಠಾನ ಮಾಡಿದ್ದೇವೆ. ನಮಗೆ ಆ ಸರ್ಕಾರದ ಬಗ್ಗೆ ನಮಗೆ ನಿಜವಾಗಿ ಹೆಮ್ಮೆ ಇದೆ. ಹೀಗಿರುವಾಗ ಈ ಒಡಕು ಸ್ವರ ಇದೆಲ್ಲ ಬರ್ತಾ ಇದೆಯಲ್ಲ, ಅದಕ್ಕೆ ನಾನು ಆ ಹಿನ್ನೆಲೆಯಲ್ಲಿ ನಾನು ಇವರಿಗೆ ಹೇಳಿದೆ, ನೀವು ಪಕ್ಷವನ್ನು ಒಳ್ಳೆ ಸಂಘಟನೆ ಮಾಡಿದ್ದೀರಿ, ಚುನಾವಣೆಯಲ್ಲಿ ಗೆಲ್ಲಿಸಿದ್ದೀರಿ, ಅನಂತರ ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟಿದ್ದೀರಿ, ಕಟ್ತಾ ಇದ್ದೀರಿ, ಇದ್ರ ಬಗ್ಗೆ ಭಾಳ ನಮಗೆ ಮೆಚ್ಚುಗೆ ಇದೆ. ನೀವು ಮುಖ್ಯಮಂತ್ರಿ ಆಗತಕ್ಕಂಥ ಎಲ್ಲ ಯೋಗ್ಯತೆಗಳಿದೆ, ಸಮರ್ಥರಿದ್ದೀರಿ, ನೀವು ಆಡಳಿತೆಯಲ್ಲಿ ಕೂಡ ಸಮರ್ಥರಾಗಿದ್ದೀರಿ. ಆದ್ದರಿಂದ ಈ ಆತಂಕ ಎಲ್ಲ ಬರಬಾರ್ದು. ಯಾಕಂದರೆ ನೀವು ಇವತ್ತಲ್ಲ ನಾಳೆ ಮುಖ್ಯಮಂತ್ರಿ ಆಗತಕ್ಕಂಥ ವ್ಯಕ್ತಿ, ಆ ಅರ್ಹತೆ ಕೂಡ ನಿಮ್ಮಲ್ಲಿದೆ. ಇದರ ಬಗ್ಗೆ ಗೊಂದಲ ಆಗಬಾರ್ದು ಅಂತೇಳಿ ಆ ಹೇಳಿಕೆ ಕೊಟ್ಟದ್ದು ನಾನು. ಅರ್ಥ ಆಯ್ತಲ್ಲ? ಅದು ಮುಖ್ಯ ಅಷ್ಟು ಥೀಮ್. ಅದ್ರ ಮೇಲೆ ಆದ್ದರಿಂದ ನೀವು ಹಾಗೆ ಆಗ್ತೀರಾ, ಆದ್ದರಿಂದ ಈ ಆತಂಕ ಪಡಬೇಕಾಗಿಲ್ಲ. ಇದರ ಬಗ್ಗೆ ಚರ್ಚೆ ಕೂಡ ಮುಂದುವರಿಸುವುದು ಸರಿ ಇಲ್ಲ ಅಂತೇಳಿ ನಮ್ಗೆ ಅನಿಸ್ತದೆ ಅಂತೇಳಿ ಈ ಅಭಿಪ್ರಾಯ ನಾನು ಕೊಟ್ಟದ್ದು.
ತಾವು ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ರಿ, AICC ನಾಯಕರ ಜೊತೆ ಒಡನಾಟ ಇದೆ, AICC level ಗುರುತಿಸ್ಕೊಂಡಿದ್ದೀರಾ. ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲಿ ಪವರ್ ಶೇರಿಂಗ್ ಬಗ್ಗೆ ಒಂದು ಕಮಿಟ್ಮೆಂಟ್ ಆಗಿದೆಯಾ ಸರ್? ಏನಾದರೂ ಅಧಿಕಾರ ಸೂತ್ರ ಹಂಚಿಕೆ?
ಪವರ್ ಶೇರಿಂಗ್ ಆಗಿದೆ ಇಲ್ವೋ ಅಂತೇಳಿ ಸರ್ಕಾರ ಆದಾಗ ಆದ ಚರ್ಚೆಯ ವಿಷಯ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಆ ಚರ್ಚೆಯಲ್ಲಿ ಭಾಗವಹಿಸಿಲ್ಲ. ಆದ್ದರಿಂದ ಆದರೆ ನಾನು ಹೇಳಿದಂಥ ತಾತ್ಪರ್ಯ ಇಷ್ಟೇ, ಈಗಲೇ ಸಿದ್ದರಾಮಯ್ಯವರನ್ನು ಕಿತ್ತಾಕಿ ನಮ್ಮ ಶಿವಕುಮಾರನ್ನು ಮಾಡಿ ಅಂತೇಳಿ ಅಭಿಪ್ರಾಯ ಅಲ್ವೇ ಅಲ್ಲ. ಅದು ಸಂದರ್ಭ ಬಂದಾಗ ನಿಮಗೆ ಅದು ಅವಕಾಶ ಇರ್ತದೆ, ನೀವು ಚೀಫ್ ಮಿನಿಸ್ಟರ್ ಹಾಗೇ ಆಗ್ತೀರಿ ಅಂತೇಳಿ ಇಷ್ಟೇ ಸ್ಪಷ್ಟವಾಗಿ ನಾನು ಹೇಳಿದ್ದು.
ಮಾಜಿ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಹಿರಿಯ ನಾಯಕ ವೀರಪ್ಪ ಮೊಯ್ಲಿರವರ ಸ್ಪಷ್ಟ ನುಡಿಗಳು. ಕ್ಯಾಮರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, bengaluru.